ರೈತರನ್ನ ಆರ್ಥಿಕವಾಗಿ ಸಮತೋಲನವಾಗಿ ಇಡಲು ಮತ್ತು ಅವರನ್ನ ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರ ಈಗಾಗಲೇ ರೈತರ ಬೆಳೆಗಳಿಗೂ ಕೂಡ ಇನ್ಶೂರೆನ್ಸ್ ಜಾರಿಗೊಳಿಸಿವೆ. ಈ ಕಳೆದ ವರ್ಷ ಅಂದರೆ 2024ರಲ್ಲಿ ರೈತರು ಮುಂಗಾರು ಹಂಗಾಮಿನಲ್ಲಿ ತಮ್ಮ ಬೆಳೆಗಳಿಗೆ ಇಫ್ಕೋ ಟೋಕಿಯೋ ಕಂಪನಿಯ ಇನ್ಸುರೆನ್ಸ್ ಅನ್ನ ದೇಶದ ಎಲ್ಲಾ ರೈತರು ಜೊತೆಗೆ ನಮ್ಮ ಕರ್ನಾಟಕದ ರೈತರು ಮಾಡಿದ್ದಾರೆ. ಈಗ ಕೆಲವು ದಿನಗಳಿಂದ ರೈತರ ಮೊಬೈಲ್ಗಳಿಗೆ ಈ ರೀತಿಯಾಗಿ ಮೆಸೇಜ್ ಬರ್ತಾ ಇದೆ. ಅದು ಏನಂದ್ರೆ, ಸ್ಥಳೀಯ ಆಪತ್ತಿನ ಮಾಹಿತಿ ವರದಿಯನ್ನ ಯಶಸ್ವಿಯಾಗಿ ದಾಖಲಿಸಲಾಗಿದೆ. ಕ್ಲೇಮ್ ದಾಖಲೆಯ ಸಂಖ್ಯೆ CLLRO 4122. ದಯಮಾಡಿ 7 ದಿನಗಳ ಒಳಗಾಗಿ ಕ್ಲೇಮ್ ಅನ್ನ ಸಲ್ಲಿಸಿ. From cropinsurance. ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರು ಹಣವನ್ನ ಪಡೆಯಲಿದ್ದಾರೆ. ಈ ರೀತಿಯಾಗಿ ಮೆಸೇಜ್ ನಿಮಗೂ ಬಂದಿದ್ರೆ ಏನು ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೇವೆ. ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ರೆ, ಇನ್ಶೂರೆನ್ಸ್ ಮಾಡಿಸಿದವರಾಗಿದ್ರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ನೋಡಿ.
ಇತ್ತೀಚೆಗೆ ಸಾಕಷ್ಟು ಜನರಿಗೆ ಅವರ ಮೊಬೈಲ್ನಲ್ಲಿ ಈ ರೀತಿಯಾಗಿ ಮೆಸೇಜುಗಳು ಬರ್ತಾ ಇದೆ. ಕಳೆದ ವರ್ಷ ಅಂದ್ರೆ 2024ರಲ್ಲಿ ಮುಂಗಾರು ಹಂಗಾಮಿನಲ್ಲಿ ರೈತರು ತಮ್ಮ ಬೆಳೆಗಳಿಗೆ ಇನ್ಶೂರೆನ್ಸ್ ಅನ್ನ ಮಾಡಿಸಿದ್ದಾರೆ. ಬೆಳೆ ಹಾನಿ ನಷ್ಟ ಪರಿಹಾರಕ್ಕಾಗಿ ಕಂಪ್ಲೀಟ್ ಕೂಡ ಮಾಡಿದ್ದಾರೆ.
ಆದರೆ ಇತ್ತೀಚೆಗೆ ಮಾತ್ರ ಈ ರೀತಿಯಾಗಿ ಇನ್ಶೂರೆನ್ಸ್ ಮಾಡಿರುವ ರೈತರ ಮೊಬೈಲ್ಗಳಿಗೆ ಬರ್ತಾ ಇದ್ದು, ಆ ಮೊಬೈಲ್ ಸಂದೇಶದಲ್ಲಿ 7 ದಿನಗಳ ಒಳಗಾಗಿ ಕ್ಲೇಮ್ ಅನ್ನ ಸಲ್ಲಿಸಿ ಅಂತ ಬರುವ ಕಾರಣಕ್ಕಾಗಿ ಪ್ರತಿಯೊಬ್ಬ ರೈತರಲ್ಲೂ ಒಂದು ಪ್ರಶ್ನೆ ಮೂಡುವುದು ಸಹಜ, ರೈತರು ಏನನ್ನಾದ್ರೂ ಮಾಡ್ಬೇಕಾ ಅಥವಾ ಇಲ್ವಾ ಅಂತ. ಆದರೆ ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರ ಬೆಳೆ ವಿಮೆ ಕಂಪ್ಲೇಂಟ್ ಯಶಸ್ವಿಯಾಗಿ ಸ್ವೀಕರಿಸಲಾಗಿದೆ ಅಂತ ಅರ್ಥ. ಜೊತೆಗೆ ನಿಮ್ಮ ಕಂಪ್ಲೇಂಟ್ ಕ್ಲೇಮ್ ಆಗಿದೆ ಅಂತ ಅರ್ಥ. ಅಂದ್ರೆ ನಿಮಗೆ ಹಣ ಬರುತ್ತೆ ಅಂತ ಅರ್ಥ. ಈ ಕೊನೆಯ ಸಾಲಿನಲ್ಲಿ ಅಂದ್ರೆ 7 ದಿನಗಳ ಒಳಗೆ ಕ್ಲೇಮ್ ಅನ್ನ ಸಲ್ಲಿಸಿ ಅಂತ ಇರುವುದು ಯಾಕಂದ್ರೆ ರೈತರು ಮಾಡಿರುವ ಕಂಪ್ಲೇಂಟ್ ಸ್ಥಳೀಯ ಪತ್ತಿನ ಸರ್ವೇಯರ್ನಿಂದಾಗಿ ನಿಮ್ಮ ಜಮೀನನ್ನು ಮತ್ತು ಬೆಳೆಹಾನಿಯ ನಷ್ಟವನ್ನು ಪರಿಶೀಲಿಸಲಾಗಿದೆ ಮತ್ತು ಪರಿಶೀಲಿಸಿರುವ ಮಾಹಿತಿ ನಮ್ಮ ಇನ್ಶೂರೆನ್ಸ್ ಕಂಪನಿಗೆ ಒದಗಿಸಲಾಗಿದೆ ಎಂದು ಅರ್ಥವಾಗುತ್ತದೆ. ಅಂದರೆ ನಿಮ್ಮ ಜಮೀನಿಗೆ ಬೆಳೆ ಹಾನಿಯ ನಷ್ಟದ ಪರಿಶೀಲನೆಗಾಗಿ ಕಂಪನಿಯ ಪರಿಶೀಲನಾ ಅಧಿಕಾರಿಗಳು ಭೇಟಿ ನೀಡಿದ ನಂತರ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಎಂದು ತಿಳಿದು ಬರುತ್ತದೆ. ಹಾಗಾಗಿ ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರು ಏನು ಮಾಡುವ ಅಗತ್ಯವಿಲ್ಲ. ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರ ಖಾತೆಗಳಿಗೆ ಇದೇ ಜನವರಿ 31ರ ಒಳಗಾಗಿ ನೀವು ಮಾಡಿರುವ ಬೆಳೆ ಹಾನಿ ನಷ್ಟದ ಕಂಪ್ಲೇಂಟ್ ಸಂಪೂರ್ಣವಾಗಿ ಕಂಪನಿಗೆ ತಲುಪಿ ಆ ಇನ್ಶೂರೆನ್ಸ್ ಕ್ಲೇಮ್ ಆಗಿದೆ ಅಂತ ಅರ್ಥ. ಇದೇ ತಿಂಗಳ ಕೊನೆಯ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯ ಮೂಲಕ ನೀವು ಮಾಡಿರುವ ಇನ್ಶೂರೆನ್ಸ್ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ, ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆ ಅಡಿಯಲ್ಲಿ ಯಾರು ತಮ್ಮ ಬೆಳೆಗಳಿಗೆ ಇನ್ಶೂರೆನ್ಸ್ ಮಾಡಿಸಿದ್ದಾರೆ, ಅಂತಹ ಎಲ್ಲಾ ರೈತರ ಖಾತೆಗಳಿಗೆ ಹಣ ಜಮಾ ಆಗುತ್ತಿದೆ. ಆದರೆ ಈ ರೀತಿಯಾಗಿ ಮೆಸೇಜ್ ಬಂದಿರುವ ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ನಡೆದಿದೆ. ಇದೇ ಕಳೆದ ಮುಂಗಾರಿನಲ್ಲಿ ರೈತರು ತಮ್ಮ ಬೆಳೆಗಳಿಗೆ ಇನ್ಸೂರೆನ್ಸ್ಗಳನ್ನು ಮಾಡಿಸಿದ್ದಾರೆ. ಇನ್ಶೂರೆನ್ಸ್ ಮಾಡಿಸಿರುವ ರೈತರ ಖಾತೆಗಳಿಗೆ ಹಣ ವರ್ಗಾವಣೆಯ ಕಾರ್ಯ ನಡೆದಿದ್ದು, ಈ ರೀತಿಯಾಗಿ ಮೆಸೇಜ್ ಬಂದವರ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಲಾಗುತ್ತಿದೆ.